ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಮಾಡುವಂಥ vlogs ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ದಿನ ಆಯಿತು ವಿಡಿಯೋ ಮಾಡಿ, I am sorry ಕೆಲವು ಕಾರಣಗಳಿಂದ. ಅಂದರೆ ನಾನು ಸ್ವಲ್ಪ ಗ್ಯಾಪ್ ಮಾಡ್ತಾಯಿದ್ದೀನಿ ವಿಡಿಯೋಗಳಿಗೆ. ಆ ಥರ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಸೊ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ರೆ ಏನಾದರೂ ಒಂದು ಸಿಚುವೇಶನ್ ಬರುತ್ತೆ. ಸೊ ನಾನು ಅದನ್ನೇ ಶೇರ್ ಮಾಡೋಕ್ಕಾಗಲ್ಲ. ಯಾಕಂದರೆ ನನಗೆ ಬರುವಂಥ ಸಿಚುವೇಶನ್ನು, ಸೊ ಪರಿಸ್ಥಿತಿ ಒಂದೇ. ಸೊ ಅದನ್ನೇ ಡೈಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ ಅಂತೇಳಿ ಮಾಡ್ತಾಯಿಲ್ಲ. ಸೊ ಇವತ್ತು ಏನಪ್ಪ ವಿಷಯ ಅಂತ ಹೇಳಿದ್ರೆ, ಸುಮ್ಮನೆ ಹಾಗೇ ಎಲ್ಲರಿಗೂ ಒಂದೊಂದು ಪರಿಸ್ಥಿತಿ ಬಂದೇ ಬರುತ್ತೆ. ಸೊ ಇಂಥ ವಿಷಯ ಅಂತ ಇಲ್ಲ, ಎಲ್ಲರಿಗೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಆ ಒಂದು ಕಷ್ಟದ ಟೈಮಲ್ಲಿ ಸೊ ನಮ್ಮ ಒಂದು ಕೈಯನ್ನು ಯಾರು ಹಿಡಿತಾರೆ ಅನ್ನೋದು ಮುಖ್ಯ ಆಗುತ್ತೆ. ಈ ಮಾತು ಏನಕ್ಕಪ್ಪ ಅಂತ ಹೇಳಿದ್ರೆ, ಸೊ ಈಗ ಜೀವನ ಹೋಗ್ತಾ ಇರೋದು ದುಡ್ಡಿನ ಮೇಲೇ, ಫುಲ್ಲು ಹಣದಿಂದಲೇ. ಸೊ ಮನಸ್ಸಿನ ಬೆಲೆ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ಹಣಕ್ಕಂತೂ ಬೆಲೆ ಇದೆ. ಸೊ ಹಾಗೇ ಹೋಗ್ತಾ ಇದೆ. ನಿಮಗೂ ಗೊತ್ತಿದೆ, ನಾನು ಹೊಸದಾಗಿ ಹೇಳುವಂಥದ್ದು ಏನಿಲ್ಲ. ಈ ಮಾತು ಏನಕ್ಕಪ್ಪ ಹೇಳ್ದೆ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ನಮ್ಮ ಹತ್ರ ಇದ್ದರೆ ಇಲ್ಲ ನಮ್ಮಿಂದ ಯಾರಿಗಾದರೂ ಸಹಾಯ ಆದರೆ ಮಾತ್ರ ನಮ್ಮನ್ನು ನೆನಪು ಮಾಡ್ಕೊತಾರೆ. ಬಟ್ ನಮ್ಮ ಹತ್ರ ಅದು ಇಲ್ಲ, ನಮ್ಮ ಕೈ ಖಾಲಿ ಇದೆ ಅಂತ ಹೇಳಿದ್ರೆ ನಮ್ಮ ಹತ್ರಕ್ಕೆ ಯಾರೂ ಬರಲ್ಲ. ಸೊ ಆ ಒಂದು ಟೈಮಲ್ಲಿ ನಮ್ಮವರೇ ನಮ್ಮ ಕೈನ ಬಿಟ್ಬಿಡ್ತಾರೆ. ಸೊ ಏನಕ್ಕಪ್ಪ ಅಂತೇಳಿದ್ರೆ ನನ್ನ ಒಂದು ಅನುಭವ ಸೊ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ಬೇಜಾರು ಇದೆ, ನೋವು ಇದೆ, ಆದರೂ ನಗ್ತಾ ಇದ್ದೀನಿ. ಓಕೆ, ಆ ಥರ ಕೈ ಬಿಟ್ಬಿಡ್ತಾರೆ. ಸೊ ಅಂದರೆ ಆ ನಮ್ಮ ಒಂದು ಆ ಸಂಬಂಧದಲ್ಲಾಗಿರ್ಬೋದು, ಆ ಕುಟುಂಬದಲ್ಲಾಗಿರ್ಬೋದು, ಸೊ ಈ ಒಂದು ಪರಿಸ್ಥಿತಿ ಬಂದಾಗ ಸೊ ನಮ್ಮನ್ನ ಹೊರಗಿನವರಾಗಿ ಕಾಣೋಕ್ಕೆ ಶುರು ಮಾಡ್ತಾರೆ. ಸೊ ಇದು ಗೊತ್ತಿದೆ ಕಾರಣ ಏನು ಅಂತೇಳಿ. ಸೊ ನನ್ನ ಒಂದು ಎಕ್ಸ್ಪೀರಿಯೆನ್ಸ್ ಹೇಳ್ತಾ ಇದ್ದೀನಿ. ಸೊ ನಮಗೂ ಆ ಥರ ಒಂದು ಟೈಮು, ಬಟ್ ಯಾರೂ ನೋಡ್ತಾ ಇಲ್ಲ.
ಕಷ್ಟ ಅಂತ ಗೊತ್ತಿದೆ, ಸ್ವಲ್ಪ ಕೈ ಖಾಲಿದೆ ಅಂತಲೂ ಗೊತ್ತೇ ಇದೆ, ಬಟ್ ಯಾರೂ ನೋಡೋಕೆ ಹೋಗ್ತಾಯಿಲ್ಲ. ಓಕೆ, ಪರವಾಗಿಲ್ಲ. ಬಟ್ ಏನಂದರೆ ಅವರು ನಮಗೆ ಹೆಲ್ಪ್ ಮಾಡಲಿ ಅಂತ ಏನೇನಿಲ್ಲ, ಸೊ ನಮ್ಮನ್ನು ನೋಡಲಿ ಅಂತಲೂ ಏನಿಲ್ಲ, ಸ್ವಲ್ಪ ಒಂದು ಸಮಾಧಾನದ ಮಾತು, ಸೊ ಅದನ್ನು ಬಯಸೋಕ್ಕೆ ಇಷ್ಟಪಡ್ತೀನಿ. ಬಟ್ ಯಾರಿಂದನೂ ಅದು ಸಿಗ್ತಾ ಇಲ್ಲ. ಯಾಕಂದರೆ ಈ ಒಂದು ಕೆಲವು ದಿನಗಳ ಹಿಂದೆ, ಅಂದರೆ ಕೆಲವು ದಿನ ಕೆಲವು ತಿಂಗಳುಗಳ ಹಿಂದೆ, ಸೊ ನಮ್ಮ ಒಂದು ಪರ್ಸ್ನಲ್ ಏನೋ ಒಂದು ವಿಷಯಕ್ಕೆ ಅದಾಗುತ್ತೆ ಅಂಥೇಳಿ ಟ್ರೈ ಮಾಡಿದ್ವಿ, ಬಟ್ ಆಗಲಿಲ್ಲ. ಒಂದು ತ್ರೀ ಮಂತ್ಸ್ ಟ್ರೈ ಮಾಡಿದ್ವಿ, ಬಟ್ ಆಗಲಿಲ್ಲ. ಸೊ ಅದರಿಂದ ಏನಾಯಿತು, ನಮ್ಮ ಕೈ ಖಾಲಿ ಆಯಿತು. ಅದು ಗೊತ್ತಿರೋರು, ಅಂದರೆ ನಾವು ಯಾವುದೊಂದು ಟ್ರೈ ಮಾಡಿದ ವಿಷಯ ಗೊತ್ತಿರೋರು, ನಮ್ಮ ಕೈ ಖಾಲಿಯಾಗಿದೆ ಅಂತ ಗೊತ್ತಿರೋರು, ಸೊ ನಮ್ಮನ್ನು ಯಾವ ರೀತಿ ನೋಡ್ತಾ ಇದ್ದಾರೆ ಅನ್ನೋ ಒಂದು ಬೇಜಾರು, ನೋವು, ಕೆಲವೊಂದು ಟೈಮಲ್ಲಿ ದುಃಖನೂ ಆಗುತ್ತೆ. ಬಟ್ ಅವ್ರ ಹತ್ರ ಅದು ತೋರ್ಸೋಕ್ಕಾಗಲ್ಲ, ಇಲ್ಲಾಂದರೆ ಹೇಳ್ಕೊಳಕ್ಕಾಗಲ್ಲ. ನಮಗೆ ನಾವೇ ಸಮಾಧಾನ ಆಗಬೇಕು. ಯಾಕಂದರೆ ನಮ್ಮ ಪರಿಸ್ಥಿತಿನೇ ಹಾಗೆ, ಅವ್ರು ಮಾತಾಡೋ ರೀತಿಯೂ ಅದೇನೆ. ಸೊ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಒಂದು ಟೈಮ್ ಕೆಟ್ಟಾಗ ಸೊ ನಮ್ಮವರೇ ಆಗಿರಲಿ ಯಾರೇ ಆಗಿರಲಿ ಏನು ಮಾತು ಆಡ್ತಾರೋ ಸೊ ಆ ಮಾತನ್ನು ಕೇಳಲೇಬೇಕಾಗುತ್ತೆ. ಕೇಳಿದ್ರು ಅನುಭವಿಸ್ಕೊಂಡು ಹೋಗಲೇಬೇಕಾಗುತ್ತೆ. ಸೊ ಈ ಥರ ಒಂದು ಪರಿಸ್ಥಿತಿ ಬಂತು. ಬಟ್ ನಾವು ಮಾಡಿದ ಪ್ರಯತ್ನದಿಂದ ಅದು ನಮಗೆ ಫಲ ದೊರಕಿಲ್ಲ ಅಂತ ನೋವಿದೆ, ಇಲ್ಲ ಅಂತಲ್ಲ. ಬಟ್ ಅದರಿಂದನೂ ಕೂಡ ಕೈ ಖಾಲಿ ಐತಲ್ಲ ಅಂತಲೂ ಕೂಡ ನೋವು, ಬೇಜಾರಿದೆ. ಬಟ್ ಗೊತ್ತಿರೋರು, ನೋಡಿರೋರು ಅದಕ್ಕೆ ಇನ್ನೂ ಚುಚ್ಚಿ ಮಾತಾಡಿ ನೋವು ಕೊಟ್ಟು ಬೇಜಾರು ಮಾಡ್ತಾರೆ ಹೊರತು, ಸೊ ಈ ಥರ ಮಾಡಿದ್ರಿ ಆಗಲಿಲ್ವಲ್ಲ ಆ ಕೆಲಸ, ಫಲ ಸಿಗಲಿಲ್ವಲ್ಲ ಅಂತ ಯಾರೂ ಕೂಡ ಸಮಾಧಾನ ಮಾಡೋರಿಲ್ಲ. ಸೊ ಅದೊಂದು ಬೇಜಾರು. ಸೊ ನಾವು ಯಾರನ್ನೂ ಕೊಡಿ ಅಂತಲೂ ಕೂಡ ಕೇಳಿಲ್ಲ. ನಾವು ಆ ಒಂದು ಪ್ರಯತ್ನ ಏನು ವಿಷಯಕ್ಕೆ ಪ್ರಯತ್ನ ಪಟ್ಟಿದ್ವೋ ಅವಿನ್ ಆ ಒಂದು ವಿಷಯಕ್ಕೂ ಕೂಡ ನಾವು ನಮ್ಮ ಕುಟುಂಬದಲ್ಲೇ ಆಗಿರಲಿ, ಸಂಬಂಧಿಕರನ್ನೇ ಆಗಿರಲಿ, ಸೊ ಯಾರನ್ನೂ ಕೈ ಚಾಚಿಲ್ಲ, ಯಾರ ಹತ್ರನೂ ಬೇಕು ಅಂತ ಕೇಳಿಲ್ಲ. ಬಟ್ ಆದ್ರೂ ಕೂಡ ನಮ್ಮ ಒಂದು ಪರಿಸ್ಥಿತಿ ನೋಡಿ ಒಂದು ಚುಚ್ಚಿ ಮಾತಾಡ್ತಾರಲ್ಲ, ಸೊ ಅದು ತುಂಬಾ ಬೇಜಾರಾಗುತ್ತೆ. ಯಾಕೆ ಯಾಕಂದರೆ ನಮ್ಮಲ್ಲಿ ಸೊ ನಮ್ಮ ಒಂದು ಕಷ್ಟಕ್ಕೆ ಆಗ್ತಾರೆ, ನಮ್ಮ ಒಂದು ಕಷ್ಟನ ನೋಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಅವರಿಂದ ಏನಾದರೂ ಸಹಾಯ ಆಗುತ್ತೆ ಅಂತೇಳಿ ನಾವು ಅಂದ್ಕೊಂಡಿರ್ತೀವಿ. ಬಟ್ ಅವರು ಅದನ್ನು ಪಕ್ಕಕ್ಕಿಟ್ಟು ಬೇಜಾರಾಗಿರೋ ಮನಸ್ಸಿಗೆ, ನೊಂದಿರೋ ಮನಸ್ಸಿಗೆ ಮತ್ತೆ ಮತ್ತೆ ಚುಚ್ಚಿ ನೋವನ್ನು ಮಾಡ್ತಾರೆ ಅಂದರೆ ನಿಜವಾಗ್ಲೂ ಅದನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ. ಅದಕ್ಕೇ ನಮ್ಮ ಒಂದು ಪರಿಸ್ಥಿತಿ ಈಗ ಯಾವ ಥರ ಇದೆಯೋ ಸೊ ಆ ಒಂದು ಪರಿಸ್ಥಿತಿಗೆ ತಕ್ಕಂತೆ ಹೋಗ್ತಾ ಇದ್ದೀವಿ. ನೋಡೋಣ ಎಲ್ಲಿ ಯಾವಾಗ ಅದು ಸರಿಯಾಗುತ್ತೋ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಮುಂದೆ ಆಗೋದನ್ನು ಯಾರೂ ಮೊದಲೇ ಡಿಸೈಡ್ ಮಾಡೋಕ್ಕಾಗಲ್ಲ. ಸೊ ಅದೇನಾಗುತ್ತೋ ಅದಕ್ಕೆ ನಾವು ಹೊಂದ್ಕೊಂಡು ಹೋಗಬೇಕು. ಸೊ ಅದನ್ನು ನಿರ್ಧಾರ ಮಾಡ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದೀವಿ. ಏನಪ್ಪ ಅಂತ ಹೇಳಿದ್ರೆ ಅದೇ ಬೇಜಾರು, ಸೊ ನೋವು, ಈ ಥರ ಇದ್ರೂ ನಮ್ಗೆ ಈ ಥರ ಮಾತಾಡಿ ನೋವು ಕೊಡ್ತಾರಲ್ಲ, ಬೇಜಾರು ಮಾಡ್ತಾರಲ್ಲ ಅನ್ನೋದೊಂದೇ. ಸೊ ನಾವು ಇದುವರೆಗೂ ಯಾರನ್ನೂ ಕೇಳಿಲ್ಲ. ಸೊ ಆ ಥರ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ವಿ. ಬಟ್ ಈ ಒಂದು ತ್ರೀ ಮಂತಿಂದ ಸ್ವಲ್ಪ ಬೇರೆ ಪರಿಸ್ಥಿತಿ. ಸೊ ಅದನ್ನು ಏನು ಜಾಸ್ತಿ ತಲೆ ಕೆಡಿಸ್ಕೊತಾ ಇಲ್ಲ, ಜೀವನ ಹೋಗ್ತಾ ಇದೆ. ನೋಡೋಣ ಎಲ್ಲಿ ಸರಿ ಹೋಗುತ್ತೋ ಅಂಥೇಳಿ. ಒಂದು ವಿಷಯ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಅಂತ ಬೇಕಿದ್ದರೆ ಕೇಳಿದ್ರೆ ಹೇಳ್ತೀನಿ. ಈ ಥರ. ಸೊ ಅಂದರೆ ನಮ್ಮವರೇ ನಮಗೆ ಆ ಥರ ವಿರೋಧಿಗಳ ಆಗ್ತಾರಲ್ಲ, ಆ ಒಂದು ಮಾತುಗಳಿಂದ ಮನಸ್ಸು ನೋವು ನೋವು ಮಾಡ್ತಾರಲ್ಲ, ಸೊ ಅದು ಸಿಕ್ಕಾಪಟ್ಟೆ ನೋವು. ನಮ್ಮ ನೋವು ಏನಿದೆ ಆ ನೋವಿಗಿಂತ ಅವರು ಏನು ಮಾತಾಡ್ತಾರೋ ಆ ನೋವು ನಮ್ಮ ಮನ್ಸಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಕೆಲವೊಂದು ಸಲ ಆ ಒಂದು ಈ ಕೆಲಸ ಯಾವ ಯಾವ್ಯಾವ ಥರ ಮಾಡಬೇಕು ಅಂಥೇಳಿ ಅದು ಮೈಂಡು ಬೇರೆ ಕಡೆ ಎಲ್ಲ ಯೋಚನೆ ಮಾಡಿಸ್ಬಿಡುತ್ತೆ. ಸೊ ಈ ಥರ ಮಾಡಿ ಈ ಥರ ಜೀವನ ಮಾಡಬೇಕು ಅಂತೇಳಿ. ಸೊ ಅದೆಲ್ಲ ಬೇಡ. ಒಳ್ಳೆತನದಲ್ಲಿದ್ದರೆ ನಮ್ಮ ಭಗವಂತ ಎಲ್ಲಾದರೂ ಒಳ್ಳೇದು ಮಾಡ್ತಾನೆ. ಸೊ ಆ ರೀತಿಯಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಕೆಲವೊಂದು ವಿಷಯ ಹೇಳ್ಕೊಬೋದು, ಕೆಲವೊಂದು ವಿಷಯ ಹೇಳ್ಕೊಳಕ್ಕಾಗಲ್ಲ. ಸೊ ಆ ಥರ ಪರಿಸ್ಥಿತಿ. ಗೊತ್ತಿರೋರು ಕೂಡ ನಮ್ಮನ್ನ ಒಂಥರ ಆಡ್ಕೊಳ್ಳೋ ಥರ ಮಾತಾಡ್ತಾರೆ ಅಂತ ಹೇಳಿದ್ರೆ ಸೊ ತುಂಬಾ ಬೇಜಾರಾಗುತ್ತೆ. ಅದರಲ್ಲೂ ಹೊರಗ್ನವ್ರಿಗಿಂತ ಸೊ ನಮ್ಮ ಕುಟುಂಬ ಸಂಬಂಧಿಕರೇ ಆ ಥರ ಮಾತಾಡ್ತಾರೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸೊ ಆ ಒಂದು ಪರಿಸ್ಥಿತಿಗಳಲ್ಲಿ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಸೊ ಆ ರೀತಿ ಇರುತ್ತೆ. ಸೊ ಈ ಒಂದು ವಿಷಯ ನಿಮ್ಮ ಹತ್ರ ಹೇಳ್ಕೊಳಕ್ಕೆ ಇಷ್ಟಪಟ್ಟೆ. ಸೊ ನಿಮಗೇನಾದರೂ ಬೇಜಾರಾಯಿತು ಅಂದರೆ ಕ್ಷಮಿಸಿ, ಯಾಕಂದರೆ ನನ್ನ ಮನಸ್ಸಲ್ಲೇ ಆ ಥರ ಬೇಜಾರು ನೋವಿತ್ತು. ಸೊ ನೆಕ್ಸ್ಟ್ ಟೈಮ್ ನಾನು ಯಾವ ವಿಷಯ ನಾವು ಟ್ರೈ ಮಾಡಿ ಅದು ಫೇಲ್ ಆಯಿತು ಅಂತ ಹೇಳಿ ಬೇಕಿದ್ರೆ ಹೇಳ್ತೀನಿ. ಸೊ ಹಿಂದಿನ ವೀಡಿಯೋದಲ್ಲೂ ಕೂಡ ನಾನು ಒಂದು ಹಸ್ಬೆಂಡು ವೈಫ್ದು ಅವರ ಒಂದು ಸಂಬಂಧದ ಬಗ್ಗೆ ಹಾಕಿದ್ದೆ. ಸೊ ಅದನ್ನು ಅಷ್ಟೇ ನಾನು ಯೋಚನೆ ಮಾಡಿ ನನ್ನ ಮನಸ್ಸಿಗೆ ಏನು ಅನ್ನಿಸ್ತು ಅಂತೇಳಿ ನಿಮ್ಮ ಹತ್ರ ನಾನು ಶೇರ್ ಮಾಡಿಕೊಂಡೆ. ಸೊ ಇದು ನಮ್ಮವರು ಯಾವ ರೀತಿ ಮನಸ್ಸಿಗೆ ಬೇಜಾರು ಮಾಡ್ತಾರೆ ಅಂತೇಳಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ದಯವಿಟ್ಟು ತಪ್ಪಿದರೆ ಕ್ಷಮಿಸಿ.
ಇಲ್ಲಿ ಈ ಥರ ಇಲ್ಲ ಈ ಥರ ಅಂಥೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ಟೈಮ್ ಸರಿ ಮಾಡ್ಕೊತೀನಿ. ಸೊ ಇಷ್ಟು ಹೇಳ್ಕೊಳ್ಳೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂಥ ನಿಮಗೆ thank you, thank you so much. ಹಾಗೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.